ಜಾತಿ ಮತ ಭೇದವನ್ನು ಮರೆತು ಪ್ರತಿಯೊಂದು ಜನರು ಕೂಡ ಇದನ್ನು ಖಂಡಿಸಬೇಕಾದ ವಿಷಯ.
ಒಂದು ವರ್ಗದ ವಿರುದ್ಧ ಮಾತನಾಡಿದರೆ, ಧರ್ಮದ ವಿರುದ್ಧ ಮಾತಾಡಿದ್ರೆ, ಕಾನೂನಾತ್ಮಕವಾಗಿ ಹೇಳೋದಿದ್ರೆ ನಾನ್ ಬೇಲೇಬಲ್ ಆಫೆನ್ಸ್.
ಮುಸ್ಲಿಂ ಮತೀಯವಾದವು ಹಿಂದೂ ಮತೀಯವಾದವು ಚುನಾವಣೆ ಬರುವಾಗಲೇ ಆಗುದು ಯಾಕೆ?
ಇವರನ್ನು ಬಂಧನ ಮಾಡಿದರೆ ಕರಾವಳಿ ಜಿಲ್ಲೆ ನೆಮ್ಮದಿಯಲ್ಲಿ ಇರ್ತದೆ.
ಜಾತಿ ಮತ ಭೇದವನ್ನು ಮರೆತು ಪ್ರತಿಯೊಂದು ಜನರು ಕೂಡ ಇದನ್ನು ಖಂಡಿಸಬೇಕಾದ ವಿಷಯ. ಅವರ ಮೇಲೆ ಪೊಲೀಸ್ ಪ್ರಕರಣ ದಾಖಲಾಗಿದೆ, ನಾನ್ ಬೇಲೇಬಲ್ ಪ್ರಕರಣ ದಾಖಲಾಗಿದೆ. ಅವರನ್ನು ಆದಷ್ಟು ಶೀಘ್ರ ವಿಳಂಬವಿಲ್ಲದೆ ಬಂಧಿಸಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಕರೀತೇವೆ. ಇವತ್ತು ಸರ್ಕಾರ ಯಾರದೇ ಇರ್ಬೋದು, ಆದರೂ ಕೂಡ ನಮ್ಮ ಒತ್ತಡಗಳನ್ನು ನಾವು ಜನ ಜನತೆಯ ಪರವಾಗಿ ಮಾತಾಡ್ತಕ್ಕಂಥ ನಮ್ಮ ಹಕ್ಕನ್ನು ನಾವು ಉಪಯೋಗಿಸುವ congress ಪಕ್ಷ ಮುಖಂಡನಾಗಿ, ಒಬ್ಬ ನಾಗರಿಕನಾಗಿ ನಾವು ಸರ್ಕಾರನ ಒತ್ತಡ ಮಾಡ್ತಕ್ಕಂಥ ಆದಷ್ಟು ಶೀಘ್ರ ಬಂಧಿಸಬೇಕು. ಯಾಕಂದರೆ ಇದು ಇಡೀ ಹೆಣ್ಮಕ್ಳ ಸಮುದಾಯಕ್ಕೆ ಅವರು ಕೇವಲ ಕೆಲವು ಸಾರಿ ಅವರ ಡೋ ಡ್ರೆಸ್ ಕೋಡ್ನ ಬಗ್ಗೆ, ಹಿಂದೂಗಳ ಬಗ್ಗೆನೂ ಮಾತಾಡಿದ್ದಾರೆ, ಕ್ರಿಶ್ಚಿಯನ್ ಬಗ್ಗೆನೂ ಮಾತಾಡಿದ್ದಾರೆ, ಕೆಲವು ಸಾರಿ ಮುಸ್ಲಿಮರ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಆದ್ದರಿಂದಾಗಿ ಅವರು ಮಹಿಳಾ ದ್ವೇಷಿ ಅಂತ ಹೇಳುವಂಥದ್ದನ್ನು ನಾವು ಸಾಬೀತುಪಡಿಸ್ತಕ್ಕಂಥ ದೃಷ್ಟಿಯಲ್ಲಿ ಬಹುಶಃ ಈ ಪತ್ರಿಕಾಗೋಷ್ಠಿಯನ್ನು ನಾವು ಜನತೆಯ ಮುಂದೆ ಇಟ್ಟಿದ್ದೇವೆ. ಮತ್ತು ಶೀಘ್ರಾತ್ ಶೀಘ್ರ ಬಂಧನ ಆಗಬೇಕು, ಶೀಘ್ರಾತ್ ಶೀಘ್ರ ಬಂಧನ ಮಾಡ್ತಾರೆ ಅನ್ನೋ ವಿಶ್ವಾಸವು ನನಗಿದೆ.
ಕಲ್ಲಡ್ಕ ಪ್ರಭಾಕರ ಭಟ್ರನ್ನು ಬಂಧನ ಮಾಡಿದರೆ ಸರ್ಕಾರಕ್ಕೆ ಏನೋ ಒಂದು ಹೆದರಿಕೆ ಇದೆ, ಇಲ್ಲಿ ಗಲಾಟೆ ಆಗ್ತದೆ, ದಂಗೆ ಆಗ್ತದೆ ಅಂತ ಹೇಳಿ. ಏನೂ ಆಗುದಿಲ್ಲ.
ಈ ರೀತಿಯ ಹೇಳಿಕೆ ಇದು bjp ಮತ್ತು ಸಂಘ ಪರಿವಾರದ ಲೋಕಸಭಾ ಚುನಾವಣೆಗೆ ಟೂಲ್ ಕಿಟ್. ಇದು ಪ್ರಭಾಕರ ಭಟ್ರ ಹೇಳಿಕೆಗೆ ನಿಲ್ಲುವುದಿಲ್ಲ. ಅವ್ಯಾಹತವಾಗಿ ಈಗ ಅನಂತಕುಮಾರ್ ಹೆಗ್ಡೆ ಅವರು ಸ್ಟಾರ್ಟ್ ಮಾಡಿದ್ದಾರೆ, ಇನ್ನು ಸಿ ಟಿ ರವಿ, ಶೋಭಕ್ಕ, ಈಶ್ವರ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ. ಅವರಿಗೆ ಈ ರೀತಿಯ ಹೇಳಿಕೆಗಳಿಂದ ಜನ ಪ್ರವೋಕ್ ಆಗಬೇಕು, ಹಿಂದೂ ಮತ್ತು ಮುಸ್ಲಿಮರ ನಡುವೆ ಘರ್ಷಣೆ ಆಗಬೇಕು, ತನ್ನ ಮೂಲಕ ಅವರಿಗೆ ಚುನಾವಣೆಯಲ್ಲಿ ಲಾಭ ಆಗಬೇಕು ಹೇಳುವಂತಹದ್ದು. ಇಲ್ಲದೆ ಹೋದರೆ ನಾಲ್ಕೂವರೆ ವರ್ಷದಿಂದ ಮೌನವಾಗಿದ್ದಂಥ ಎಲ್ಲ ಭೂತಾದಿಗಳು ಎದ್ದು ಬಂದು ನೃತ್ಯ ಡ್ಯಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಯಾಕೆ? ಇದು ಪಕ್ಕ, ಇದು ಪ್ಲ್ಯಾಂಡ್. ಅದಕ್ಕೋಸ್ಕರ ನಾವು ಸರ್ಕಾರ ಕೇಳುವುದು, ತಕ್ಷಣ ನೀವು ಅವರ ಮೇಲೆ ಉಗ್ರವಾದಂಥ ಕ್ರಮ ತಗೊಳ್ಳದೆ ಹೋದರೆ ಇನ್ನು ಐದಾರು ತಿಂಗಳಲ್ಲಿ ನೀವು ನೋಡಿ, ಚುನಾವಣೆ ಬರುವಾಗ ಹೆಣ ಬೀಳುವುದಲ್ಲ. ಮುಸ್ಲಿಮರಿರ್ಲಿಕ್ಕೆ ಮುಸ್ಲಿಂ ಮತೀಯವಾದವು ಹಿಂದೂ ಮತೀಯವಾದವು ಚುನಾವಣೆ ಬರುವಾಗಲೇ ಆಗುದು ಯಾಕೆ? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ತಾಯಂದಿರೇ, ಸಾರ್ವಜನಿಕರು ಶಾಂತಿಯಿಂದ ಸಹನೆಯಿಂದ ವರ್ತಿಸಿ, ಇಂತಹ ಮಾತುಗಳಿಂದ ಉದ್ರಿಕ್ತರಾಗಬೇಡಿ. ಇದು ಚುನಾವಣೆಗೆ ಯಾರ ಹೆಣಗಳು ಬೀಳುವುದು ಬೇಡ, ಯಾರು ಬೇಕಾದರೂ ಗೆಲ್ಲಿ, ಹೆಣಗಳು ಬಿದ್ದು ಯಾರು ಗೆಲ್ಲುವುದು ಬೇಡ.
ಒಂದು ವರ್ಗದ ವಿರುದ್ಧ ಮಾತನಾಡಿದರೆ, ಧರ್ಮದ ವಿರುದ್ಧ ಮಾತಾಡಿದ್ರೆ, ಅದ ಅದರ ಮೇಲಾಗಿ ಅದಕ್ಕಿಂತ ಮೇಲಾಗಿ ಏನಾಗುತ್ತೆ ಅಂದ್ರೆ, ಮುಸ್ಲಿಂ ಮಹಿಳೆಯರ ಅಂತ ಏನು ಹೇಳ್ತಾ ಇದ್ದಾರೆ, ಅವರ ವಿರುದ್ಧ ಅನ್ನೋದಕ್ಕಿಂತ ಇಡೀ ಮಹಿಳಾ ವರ್ಗದ ವಿರುದ್ಧ ಒಂದು ಮಾತನಾಡಿದ್ದಾರೆ. ಈ ಹಿನ್ನೆಲೆ ಅವರು ಅವರ ಮೇಲೆ ಕಾನೂನಾತ್ಮಕವಾಗಿ ಹೇಳೋದಿದ್ರೆ ನಾನ್ ಬೇಲೇಬಲ್ ಆಫೆನ್ಸ್ ಏನು ಹೇಳ್ತೇವೆ ನಾವು, ಜಾಮೀನು ರಹಿತವಾದಂತಹ ಸೆಕ್ಷನ್ಗಳ ಒಂದು ಅಫೆನ್ಸ್ ಆಗುವಂಥ ಹಿನ್ನೆಲೆಯಲ್ಲಿ ಮಾತನಾಡಿದರೆ ಅವರ ಮೇಲೆ ಜಾಮೀನು ರಹಿತವಾದ ಪೊಲೀಸರು ಯಾವುದೇ ಸಂದರ್ಭದಲ್ಲಿ ಅವರನ್ನು ಅರೆಸ್ಟ್ ಮಾಡಬಹುದು. ಆದರೆ ನಮ್ಮ ಒತ್ತಡ ಏನಂದ್ರೆ, ನಮ್ಮ ಬೇಡಿಕೆ ಏನಂದ್ರೆ, ಜನರಲ್ಲಿ ವಿಶ್ವಾಸ ಬರಬೇಕಾದ್ರೆ, ಈ ನಾಡಿನಲ್ಲಿ ಕೋಮು ಸೌಹಾರ್ದತೆ ಬೇಕಾದ್ರೆ, ಸಾಮರಸ್ಯ ಸಾಮರಸ್ಯ ಬೇಕಾದ್ರೆ ಪ್ರಭಾಕರ್ ಭಟ್ರ ಏನು ಅವರ ಹೇಳಿದಂಥ ಮಾತಿನ ಹಿನ್ನೆಲೆಯಲ್ಲಿ ಅವರನ್ನ ಅರೆಸ್ಟ್ ಮಾಡಕ್ಕೆ ಬಂಧನ ಮಾಡಬೇಕು. ಅದರ ಅದರ ಹೊರತಾಗಿ ಇಡೀ ಸಮುದಾಯಕ್ಕೆ ಅವರು ಮಾನಹಾನಿ ರೀತಿ ಹೇಳಿದ್ದಾರೆ. ಹಾಗಾಗಿ ಆ ಸಮುದಾಯದ ಮಹಿಳೆಯರು ಯಾರಿದ್ದಾರೆ ಅವರು ಅವರ ಮಾನಹಾನಿ ಕೇಸನ್ನು ಹಾಕ್ಬೋದು, ಅವರು ಖಾಸಗಿ ಯಾಕೆ ಹಾಕ್ಬೋದು, ಅದ್ರ ಮೇಲೆ ಡ್ಯಾಮೇಜ್ ಸೂಟ್ ಕೂಡ ಹಾಕ್ಬೋದು. ಈಗಾಗಲೇ ನಮಗೆ ತಿಳಿದು ಬಂದ ವಿಚಾರ ಏನಂದ್ರೆ, ಹೈಕೋರ್ಟಲ್ಲಿ ಅವರು ಕ್ಯಾಶಿಗೆ ಆ ಎಫ್ ಐ ಆರ್ ಅನ್ನು ಸ್ಟೇ ತರಲಿಕ್ಕೆ ಹೋಗಿದ್ದಾರೆ ಅಂತ ಇದ್ದಾರೆ ಹೇಳ್ತಾ ಇದ್ದಾರೆ. ಎಫ್ ಐ ಆರ್ ಅನ್ನು ಸ್ಟೇ ತಂದರೂ ಕೂಡ ಅವರ ವಿರುದ್ಧ ಮಾನಹಾನಿ ಮತ್ತು ಡ್ಯಾಮೇಜ್ ಕೇಳುವಂತ ಕೇಳುವುದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ.
ನಮ್ಮ ಮುಸ್ಲಿಂ ಮಹಿಳೆಯರ ಬಗ್ಗೆ ಪ್ರಭಾಕರ್ ಭಟ್ ಒಂಥರ ಅಮಾನವೀಯವಾಗಿ ಮತ್ತು ಈ ಥರ ಮಾ ಅವಮಾನವಾಗಿ ಮಾತಾಡಿದಂಥ ಹೇಳಿಕೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅದನ್ನು ಖಂಡಿಸ್ತಾ ಇದೆ. ಏನು ಇವತ್ತು ಅವರ ಮೇಲೆ ಕೇಸ್ ಹಾಕಿದ್ದಾರಾ, ಅವರ ನಾನ್ ಮೇಲೆ ಕೇಸ್ ಹಾಕಿದ್ದಾರೆ ಜಾಮೀನು ರಹಿತ, ಅವರ ತಕ್ಷಣ ಅವರನ್ನು ಬಂಧಿಸಿ ಅವರ ಮೇಲೆ ಕ್ರಮ ತಗೊಳ್ಬೇಕು ಅಂತ ನಮ್ಮ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸ್ತೇವೆ.
ಕಲ್ಲಡ್ಕ ಪ್ರಭಾಕರ್ ಭಟ್ರು ಹೇಳುವ ವಿಚಾರ ಸತ್ಯವಿಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ಟು ಒಂದು ಧರ್ಮದವರನ್ನು ಇನ್ನೊಂದು ಧರ್ಮದ ಮುಖಾಂತರ ದ್ವೇಷ ಮಾಡುವ ಮುಖಾಂತರ ಈ ಜಿಲ್ಲೆಯಲ್ಲಿ ಅನೇಕ ಅಪರಾಧ ಕೃತ್ಯಗಳನ್ನು ಮಾಡುವಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ ಅನ್ನೋದನ್ನ ನಾನು ನೇರವಾಗಿ ಹೇಳ್ತಾ ಇದ್ದೇನೆ. ಇವರನ್ನು ಬಂಧನ ಮಾಡಿದರೆ ಕರಾವಳಿ ಜಿಲ್ಲೆ ನೆಮ್ಮದಿಯಲ್ಲಿ ಇರ್ತದೆ. ಇವತ್ತು ಈ ಜಿಲ್ಲೆಯಲ್ಲಿ ಉದ್ಯೋಗದ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆ, ಶೈಕ್ಷಣಿಕ ಸಮಸ್ಯೆ ಇದೆ. ಅದೆಲ್ಲವೂ ಕೂಡ ಚರ್ಚೆಗೆ ಆಗ್ಬೇಕನ್ನುವ ಬದಲು ಇವತ್ತು ಕಮ್ಯುನಲ್ ವಿಷಯದಲ್ಲಿ ನಾವಿದ್ರೆ ನಾವು ಅಭಿವೃದ್ಧಿ ಅಂತ ಯಾವಾಗ ಹೋಗುವುದು? ಇವತ್ತು ಚುನಾವಣೆ ಬಂದಾಗ ಯಾವಾಗಲೂ ಕೂಡ ಇಂಥ ಹೇಳಿಕೆಗಳನ್ನು ಕೊಟ್ಟು ಆ ಮುಖಾಂತರ ಒಂದು ಜನರನ್ನು ಬಡಿದೆಬ್ಬಿಸುವ ಮುಖಾಂತರ ಒಂದು ಧರ್ಮದವರನ್ನು ಇನ್ನೊಂದು ಧರ್ಮದ ದ್ವೇಷ ಮಾಡುವ ಮುಖಾಂತರ ಈ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಕೂಡ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನು ಈ ಕೂಡಲೇ ಬಂಧಿಸಬೇಕು ಮತ್ತು ಕಲ್ಲಡ್ಕ ಶೇಖರ್ ಭಂಡಾರಿಯರ ಕೊಲೆ ಪ್ರಕರಣವನ್ನು ಮರು ತನಿಖೆ ಮಾಡಬೇಕಂತ ನಾನು ಒತ್ತಾಯಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.